ಸಂಘ ಪರಿವಾರವನ್ನ ಟೀಕಿಸುವ, ಅದರ ವಿರುದ್ಧ ಹರಿಹಾಯುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಂಘ ಪರಿವಾರದ ಸಮಾವೇಶವನ್ನ ಉದ್ಘಾಟನೆ ಮಾಡ್ತಾರ? RSS ವಿರುದ್ಧ ಆಗಾಗ ಟೀಕಾ ಪ್ರಹಾರ ನಡೆಸುವ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಸಂಘ ಪರಿವಾರದ ಸಮಾವೇಶದಲ್ಲಿ ಮುಖ್ಯ ಅತಿಥಿಯಾಗಿ ಹೋಗ್ತಾರ? ವಾಜಪೇಯಿ ನಮ್ಮ ಮುಖವಾಡ ಮಾತ್ರ ಅಂತ ಹೇಳಿದ್ದ RSS ನಾಯಕನ ನೇತೃತ್ವದ ಸಂಘಟನೆಯ ಸಮಾವೇಶಕ್ಕೆ ಸಿದ್ದರಾಮಯ್ಯ ಸಹಿತ ಹತ್ತಾರು ಕಾಂಗ್ರೆಸ್ ಸಚಿವರು ಹೋಗೋದು ಹೌದಾ? ಸಿದ್ದರಾಮಯ್ಯ ಸಂಪುಟದ ಹತ್ತಾರು ಸಚಿವರು ಈ ಹಿಂದುತ್ವ ಸಮಾವೇಶದಲ್ಲಿ ಭಾಗವಹಿಸೋಕೆ ಸಜ್ಜಾಗಿದ್ದಾರೆ. ಏನಿದು ಕಲಬುರಗಿಯಲ್ಲಿ ನಡೆಯೋ ಸಮಾವೇಶ? ಇದರ ಸುತ್ತ ಈಗೆದ್ದಿರುವ ವಿವಾದ ಏನು? ಸೇಡಂನಲ್ಲಿ ನಡೆಯಲಿರುವ ಸಂಘ ಪರಿವಾರದ ಹಿಂದುತ್ವ ಉತ್ಸವದಲ್ಲಿ ಇಡೀ ಕಾಂಗ್ರೆಸ್ ಸರ್ಕಾರ ಭಾಗವಹಿಸ್ತಿರೋದು ಯಾಕೆ? ಈ ಪ್ರಶ್ನೆಯನ್ನ ಕೇಳಿದ್ದು ಹಿರಿಯ ಚಿಂತಕ, ಲೇಖಕ, ಸಾಮಾಜಿಕ ಹೋರಾಟಗಾರ ಶಿವಸುಂದರ್ ಅವರು. 2025ರ ಜನವರಿ 29ರಿಂದ ಫೆಬ್ರವರಿ 6ರವರೆಗೆ ಗುಲ್ಬರ್ಗದ ಸೇಡಂನಲ್ಲಿ ಸಂಘ ಪರಿವಾರದ ಕೆಎನ್ ಗೋವಿಂದಾಚಾರ್ಯ ಅವರು ಸ್ಥಾಪಿಸಿರುವ ಭಾರತ ವಿಕಾಸ ಸಂಗಮ ಎಂಬ ಸಂಸ್ಥೆ ನಡೆಸುತ್ತಿರುವ ಭಾರತೀಯ ಸಂಸ್ಕೃತಿ ಉತ್ಸವ 7 ಎಂಬ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಸಚಿವರು ಭಾಗವಹಿಸಲಿದ್ದಾರೆ ಅನ್ನೋ ವಿಷಯ ಈಗ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಈ ಭಾರತೀಯ ಸಂಸ್ಕೃತಿ ಉತ್ಸವ 7 ಎಂಬ ಕಾರ್ಯಕ್ರಮ ಒಂದು ಅಮೂಲಾಗ್ರವಾದ ಸಂಘಿ ಹಿಂದುತ್ವದ ಉತ್ಸವ ಕಾರ್ಯಕ್ರಮ ಆಗಿದೆ ಅಂತ ಹೇಳ್ತಾರೆ ಚಿಂತಕ ಶಿವಸುಂದರ್. ತಮ್ಮ ಕಾರ್ಯಕ್ರಮದ ಉದ್ದೇಶವನ್ನು ಅವರು ಸ್ಪಷ್ಟವಾಗಿ ತಮ್ಮ ಆಹ್ವಾನದಲ್ಲಿ ಹೀಗೆ ಹೇಳ್ಕೊಂಡಿದ್ದಾರೆ. ಹಿಂದೂ ಧರ್ಮ ನಮ್ಮ ದೇಶದ ಜೀವಾಳ, ಧರ್ಮೋ ರಕ್ಷತಿ ರಕ್ಷಿತಃ ಇದರ ಮೂಲ ಸಿದ್ಧಾಂತ. ಯಾರು ಧರ್ಮವನ್ನ ರಕ್ಷಿಸ್ತಾರೋ ಅವರನ್ನ ಧರ್ಮ ರಕ್ಷಿಸುತ್ತೆ. ನಮ್ಮ ಹಿರಿಯರು ಈ ವಿಷಯವನ್ನ ಆಧಾರವಾಗಿಟ್ಟುಕೊಂಡು ಧಾರ್ಮಿಕ ನೆಲೆಗಟ್ಟಿನ ಹಿನ್ನೆಲೆಯಲ್ಲಿ ನಮ್ಮ ಹಿರಿಯರು ಒಟ್ಟು ಸಮಾಜವನ್ನ ಸ್ಥಾಪಿಸಿದ್ದಾರೆ. ದೇವಾಲಯಗಳು ಮತ್ತು ಆಶ್ರಮಗಳು ನಮ್ಮ ಸಮಾಜವನ್ನ ಕಟ್ಟಿದ್ದಾವೆ. ದೇವಾಲಯಗಳು ಮತ್ತು ಆಶ್ರಮಗಳು ನಮ್ಮ ಸಮಾಜದ ಜನರ ಜೀವನವನ್ನ ಸುಭದ್ರವಾಗಿ ಸ್ಥಾಪಿಸಿವೆ. ಈ ತಳಹದಿ ಬಿರುಕು ಬಿಡ್ತಿದೆ. ಇದನ್ನ ತಡೆಗಟ್ಟೋಕೆ ಹಾಗೂ ಆಧುನಿಕ ಜನಜೀವನದಲ್ಲಿ ಅಂಗವಾಗಿರುವ ಒತ್ತಡದ ಜೀವನ, ನಿರಾಶೆ, ಹಪಹಪಿತನವನ್ನ ಧರ್ಮದ ನೆಲೆಗಟ್ಟಿನಲ್ಲಿ ಹದ್ದುಬಸ್ತಿನಲ್ಲಿಡೋಕೆ ಮತ್ತು ಉತ್ತಮ ಮನಸ್ಥಿತಿಯನ್ನ ನಿರ್ಮಾಣ ಮಾಡುವ ಉದ್ದೇಶವನ್ನ ಈ ಸಮಾವೇಶ ಹೊಂದಿದೆ. ಭಾರತೀಯ ಅಂದ್ರೆ ಹಿಂದೂ, ಅದರಲ್ಲೂ ಹಿಂದೂ ಬ್ರಾಹ್ಮಣೀಯ ಸಂಸ್ಕೃತಿ ಎಂಬ RSSನ ಸಿದ್ಧಾಂತವನ್ನ ಪ್ರಚಾರ ಮಾಡೋದೇ ಈ ಸಮಾವೇಶದ ಉದ್ದೇಶವೂ ಆಗಿದೆ ಎಂದಿದ್ದಾರೆ ಶಿವಸುಂದರ್. ಇದರ ಉದ್ಘಾಟನೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾಡ್ತಿರೋದು ಮಾತ್ರವಲ್ಲದೆ 7 ದಿನದ ಕಾಲ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ಇತರ ಮಂತ್ರಿಗಳು ಮತ್ತು ಕಾಂಗ್ರೆಸ್ ಸಂಸದರುಗಳು ಅಧಿಕೃತವಾಗಿ ಭಾಗವಹಿಸಿ ಈ ಸಂಘಿ ಕಾರ್ಯಕ್ರಮವನ್ನು ಪ್ರೋತ್ಸಾಹಿಸ್ತಾ ಇದ್ದಾರೆ ಅನ್ನೋ ಆರೋಪ ಈಗ ಕೇಳಿಬಂದಿದೆ. ಭಾರತ ವಿಕಾಸ ಸಂಗಮ ಹೊರತಂದಿರುವ 52 ಪುಟಗಳ ವರ್ಣರಂಜಿತ ಆಹ್ವಾನ ಪತ್ರಿಕೆಯ ಪ್ರಕಾರ 28/1/2025ರಂದು ಪ್ರಾರಂಭಿಕ ಶೋಭಾಯಾತ್ರೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಕಾಂಗ್ರೆಸ್ ಸರ್ಕಾರದ ಮಂತ್ರಿಗಳಾದ ಶರಣಪ್ರಕಾಶ್ ಪಾಟೀಲ್ ಮತ್ತು ಕಾಂಗ್ರೆಸ್ ಸಂಸದರಾದ ರಾಧಾಕೃಷ್ಣ ದೊಡ್ಡಮನಿ ಅವರು ಭಾಗವಹಿಸುತ್ತಿದ್ದಾರೆ. 29/1/2025ರಂದು ಶುರುವಾಗುವ ಮೊದಲ ದಿನದ ಕಾರ್ಯಕ್ರಮವನ್ನ ಕಾಂಗ್ರೆಸ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಉದ್ಘಾಟನೆ ಮಾಡಲಿದ್ದಾರೆ ಹಾಗೂ ಸಚಿವ ಪ್ರಿಯಾಂಕ್ ಖರ್ಗೆ ಮುಖ್ಯ ಅತಿಥಿಗಳಾಗಿ ಭಾಗಿಯಾಗಲಿದ್ದಾರೆ. 30/1/2025ರಂದು ನಡೆಯಲಿರುವ ಶಿಕ್ಷಣದ ಹೆಸರಿನ ಸಂಜೆಯ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕಾಂಗ್ರೆಸ್ ಸರ್ಕಾರದ ಉನ್ನತ ಶಿಕ್ಷಣ ಸಚಿವ MC Sudhakar ಅವರು ವಹಿಸಿಕೊಳ್ತಿದ್ದಾರೆ. 1/2/2025ರಂದು ನಡೆಯಲಿರುವ ಕೃಷಿ ಹೆಸರಿನ ಸಂಜೆಯ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕಾಂಗ್ರೆಸ್ ಕೃಷಿ ಸಚಿವ ಚಲುವರಾಯಸ್ವಾಮಿ ಅವರು ವಹಿಸಿಕೊಳ್ತಿದ್ದಾರೆ.
3/2/2025ರಂದು ನಡೆಯಲಿರುವ ಸ್ವಯಂ ಉದ್ಯೋಗದ ಹೆಸರಿನ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಕಾಂಗ್ರೆಸ್ಸಿನ ಸಣ್ಣ ಕೈಗಾರಿಕಾ ಸಚಿವ ಶರಣಬಸಪ್ಪ ದರ್ಶನಾಪುರ್ ಭಾಗವಹಿಸಲಿದ್ದಾರೆ. 4/2/2025ರಂದು ನಡೆಯಲಿರುವ ಕಾರ್ಯಕ್ರಮದಲ್ಲಿ ಬಳ್ಳಾರಿಯ ಕಾಂಗ್ರೆಸ್ ಸಂಸದ ತುಕಾರಾಂ ಭಾಗಿಯಾಗಲಿದ್ದಾರೆ. ಅಂದು ಸಂಜೆ ನಡೆಯಲಿರುವ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿ ಅಧ್ಯಕ್ಷರಾದ ಕಾಂಗ್ರೆಸ್ಸಿನ ಅಜಯ್ ಸಿಂಗ್ ಅವರು ಮುಖ್ಯ ಅತಿಥಿಯಾಗಿ ಭಾಗಿಯಾಗಲಿದ್ದಾರೆ. ಇವರುಗಳಲ್ಲದೆ ಕೇಂದ್ರದ ಬಿಜೆಪಿ ಸರ್ಕಾರದ, ಮಹಾರಾಷ್ಟ್ರದ ಸರ್ಕಾರದ ಮಂತ್ರಿಗಳ ಜೊತೆಗೆ ತೆಲಂಗಾಣ ಕಾಂಗ್ರೆಸ್ ಸರ್ಕಾರದ ಹಲವು ಅಧಿಕಾರಿಗಳು ಭಾಗಿಯಾಗ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಇಸ್ರೋ ಅಧ್ಯಕ್ಷರಿಂದ ಮೊದಲುಗೊಂಡು ಹಲವು ಕೇಂದ್ರ ಸರ್ಕಾರದ ಸಂಸ್ಥೆಗಳ ಮುಖ್ಯಸ್ಥರು ಈ ಸಮಾವೇಶದಲ್ಲಿ ಭಾಗವಹಿಸುತ್ತಿದ್ದಾರೆ. ಒಟ್ಟಾರೆ ಕಾರ್ಯಕ್ರಮದ ಸ್ವಾಗತ ಸಮಿತಿಯ ಕಾರ್ಯಾಧ್ಯಕ್ಷರು ಗುಲ್ಬರ್ಗ ವಿಶ್ವವಿದ್ಯಾನಿಲಯದ ಉಪಕುಲಪತಿಗಳಾದ ದಯಾನಂದ್ ಅಕ್ಸರ್ ಅವರು, ಕಲಬುರಗಿಯ ಕೇಂದ್ರೀಯ ವಿಶ್ವವಿದ್ಯಾನಿಲಯದ ಉಪಕುಲಪತಿಗಳಾದ ಪ್ರೊಫೆಸರ್ ಭತ್ತು ಸತ್ಯನಾರಾಯಣ್ ಉಪಾಧ್ಯಕ್ಷರು. ಇದಲ್ಲದೆ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಹೇಶ್ ಜೋಶಿಯಿಂದ ಹಿಡಿದು ಮಂಡ್ಯ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಗೋರು ಚನ್ನಬಸಪ್ಪನವರೆಗೆ ಹಲವರನ್ನ ಈ ಸಂಘ ಪರಿವಾರದ ಸಮ್ಮೇಳನ ಆಹ್ವಾನಿಸಿದೆ. ಕಲಬುರಗಿ, ಬೀದರ್ಗಳ ಕೆಲವು ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆಗಳ ಪ್ರತಿನಿಧಿಗಳ ಹೆಸರೂ ಈ ಆಹ್ವಾನ ಪತ್ರಿಕೆಯಲ್ಲಿದೆ. ಆರ್ಎಸ್ಎಸ್ಗೆ 100 ವರ್ಷ ತುಂಬುತ್ತಿರುವ ಈ ಹೊತ್ತಿನಲ್ಲಿ ಸಂಘ ಪರಿವಾರ ಹಲವು ಉಗ್ರ ಮೃದು ಮುಖವಾಡಗಳನ್ನ ದೇಶ, ಧರ್ಮ, ಸಂಸ್ಕೃತಿ, ಅಭಿವೃದ್ಧಿ ಇತ್ಯಾದಿಗಳ ಉಡುಪುಗಳನ್ನ ಹೊದ್ದುಕೊಂಡು ಇಡೀ ದೇಶವನ್ನ ಹಿಂದುತ್ವದ ತೆಕ್ಕೆಗೆ ತೆಗೆದುಕೊಳ್ಳುವ ಬೃಹತ್ ಸಂವಿಧಾನ ದ್ರೋಹಿ, ಸಂವಿಧಾನ ನಿರ್ನಾಮ ಯೋಜನೆಯನ್ನ ಹಮ್ಮಿಕೊಂಡಿದೆ. ಕಾಂಗ್ರೆಸ್ ಪಕ್ಷ ಮತ್ತು ಸರ್ಕಾರ ಸಂವಿಧಾನಕ್ಕೆ ಬದ್ಧವಾಗಿದ್ರೆ ಈ ಕಾರ್ಯಕ್ರಮದೊಂದಿಗೆ ತನ್ನೆಲ್ಲ ಸಂಬಂಧಗಳನ್ನ ಕಳೆದುಕೊಳ್ಬೇಕು. ಭಾರತ ಅಂದ್ರೆ ಹಿಂದೂ ಎನ್ನುವ ಈ ಸಂವಿಧಾನ ವಿರೋಧಿ ಮೌಲ್ಯಗಳ ಸಮಾವೇಶವನ್ನ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡಬಾರದು ಮತ್ತು ಈ ಸಿದ್ಧಾಂತಗಳ ಪ್ರಚಾರಕ್ಕೆ ಸರ್ಕಾರದ ಬಳಕೆಯನ್ನ ನಿರಾಕರಿಸಬೇಕು ಅಂತ ಶಿವಸುಂದರ್ ಆಗ್ರಹಿಸಿದ್ದಾರೆ. ಆರ್ಎಸ್ಎಸ್ಗೆ ನೇರವಾಗಿ ಅದರದ್ದೇ ಅಂಗಸಂಸ್ಥೆಗಳು ಹಲವಾರು ಇರುವಂತೇನೆ ಅದರ ಅಂಗಸಂಸ್ಥೆ ಅಂತ ನೇರವಾಗಿ ಹೇಳಿಕೊಳ್ಳದೆ ಅದರದ್ದೇ ಸಿದ್ಧಾಂತ ಹಾಗೂ ಕಾರ್ಯಸೂಚಿಯಲ್ಲಿ ಕೆಲಸ ಮಾಡುವ ನೂರಾರು ಸಂಘ ಸಂಸ್ಥೆಗಳಿವೆ. ಅಂಥದ್ದೇ ಒಂದು ಸಂಸ್ಥೆ ಈ ಭಾರತ ವಿಕಾಸ ಸಂಗಮ. ಇದರ ಸ್ಥಾಪಕ ಕೆಎನ್ ಗೋವಿಂದಾಚಾರ್ಯ ಆರ್ಎಸ್ಎಸ್ನ ಪ್ರಚಾರಕರಾಗಿದ್ದವರು, ಬಿಜೆಪಿಯಲ್ಲಿ ದೊಡ್ಡ ಹೆಸರಿದ್ದ ನಾಯಕ, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿನೂ ಆಗಿದ್ದವರು. ವಾಜಪೇಯಿ ಅಡ್ವಾಣಿ ಕಾಲದಲ್ಲಿ ವಾಜಪೇಯಿ ನಮ್ಮ ಪಕ್ಷ ಮತ್ತು ಸರ್ಕಾರಕ್ಕೆ ಕೇವಲ ಮುಖವಾಡ ಮಾತ್ರ ಅಂತ ಹೇಳಿ ದೊಡ್ಡ ವಿವಾದವಾದ ಮೇಲೆ ಅವರು ಬಿಜೆಪಿಯಿಂದ ಅನಿವಾರ್ಯವಾಗಿ ಹೊರಬರಬೇಕಾಯಿತು. ಈಗ ಆ ಕೆಎನ್ ಗೋವಿಂದಾಚಾರ್ಯ ಭಾರತ ವಿಕಾಸ ಸಂಗಮ ಎಂಬ ಸಂಘಟನೆ ಮೂಲಕ ಕೆಲಸ ಮಾಡ್ತಿದ್ದಾರೆ. ಈಗಲೂ ಆರ್ಎಸ್ಎಸ್ ಹಾಗೂ ಸಂಘ ಪರಿವಾರದ ಕಟ್ಟಾಳು ಈ ಗೋವಿಂದಾಚಾರ್ಯ. ಈ ಭಾರತ ವಿಕಾಸ ಸಂಗಮದ ಪೋಷಕ ಹಾಗೂ ಸೇಡಂ ಸಮಾವೇಶದ ನೇತೃತ್ವ ವಹಿಸಿರೋರು ಬಿಜೆಪಿಯ ಮಾಜಿ ರಾಜ್ಯಾಧ್ಯಕ್ಷ, ಆರ್ಎಸ್ಎಸ್ ಪ್ರಚಾರಕ ಹಾಗೂ ಮಾಜಿ ರಾಜ್ಯಸಭಾ ಸದಸ್ಯ ಬಸವರಾಜ್ ಪಾಟೀಲ್ ಸೇಡಂ. ಮುಖ್ಯಮಂತ್ರಿಗಳು ಈ ಬಗ್ಗೆ ಬಹಿರಂಗ ಘೋಷಣೆ ಮಾಡಬೇಕು. ಕರ್ನಾಟಕದ ಪ್ರಗತಿಪರ ಶಕ್ತಿಗಳು ಈ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ಆಗ್ರಹಿಸೋದರ ಜೊತೆಗೆ ಸಂಘ ಪರಿವಾರದ ಹಿಂದುತ್ವವಾದಿ ಯೋಜನೆಗಳ ವಿರುದ್ಧ ಬೃಹತ್ ಅಭಿಯಾನವನ್ನ ನಡೆಸಬೇಕಿದೆ. ಮುಖ್ಯಮಂತ್ರಿಗಳು ಸಮಾವೇಶವನ್ನ ಉದ್ಘಾಟನೆ ಮಾಡ್ತಿರೋ ಬಗ್ಗೆ ಸಂಘಟಕರ ಅಧಿಕೃತ ಆಹ್ವಾನ ಪತ್ರಿಕೆಯ 52 ಪುಟಗಳಲ್ಲಿ ದಾಖಲಾಗಿದೆ ಅಂತ ಶಿವಸುಂದರ್ ಹೇಳಿದ್ದಾರೆ. ಈ ಬಗ್ಗೆ ಕಲಬುರಗಿ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರಲ್ಲಿ ಕೇಳಿದಾಗ ಅವರು ನಮಗೆ ಅಧಿಕೃತವಾಗಿ ಆಹ್ವಾನಿಸಿಲ್ಲ ಮತ್ತು ಮಾಹಿತಿ ಕೊಟ್ಟಿಲ್ಲ, ಸುಮ್ಮನೆ ಹೆಸರಾಕಿದ್ದಾರೆ ಅಷ್ಟೇ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ಆದರೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಸಮಾವೇಶವೊಂದು ನಡೆಯುವಾಗ ಮುಖ್ಯಮಂತ್ರಿ ಸಹಿತ ಹತ್ತಾರು ಸಚಿವರ ಹೆಸರುಗಳನ್ನ ಹೇಳದೆ ಕೇಳದೆ ಹಾಕೋಕೆ ಸಾಧ್ಯನಾ? ಹಾಕಿದ್ದರೂ ಅವರಿಗೆ ಅಧಿಕೃತ ಆಹ್ವಾನ ನೀಡದೆ, ಒಪ್ಪಿಗೆ ಪಡೆಯದೆ ಹೇಗ್ ನಮ್ಮ ಹೆಸರು ಹಾಕಿದ್ರಿ, ಅದನ್ನ ತಕ್ಷಣ ತೆಗೀರಿ ಅಂತ ಸೂಚನೆ ನೀಡಿ ಹೆಸರು ಉಲ್ಲೇಖಿಸಲಾದ ಗಣ್ಯರು ಸ್ಪಷ್ಟೀಕರಣ ಕೊಟ್ಟು ಗೊಂದಲವನ್ನ ನಿವಾರಣೆ ಮಾಡಬೇಕಲ್ವಾ? ಆದ್ರೆ ರಾಜ್ಯ ಸರ್ಕಾರದ ಯಾವೊಬ್ಬ ಸಚಿವರು ಈವರೆಗೆ ಅಂತಹ ಯಾವುದೇ ಸ್ಪಷ್ಟೀಕರಣ ಕೊಟ್ಟ ವರದಿಗಳಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ಇಡೀ ಸರ್ಕಾರವೇ ಸಮಾವೇಶದಲ್ಲಿ ಭಾಗವಹಿಸುತ್ತೆ ಅನ್ನುವಂತೆ ಬಿಂಬಿಸಲಾಗಿರುವ ಆಹ್ವಾನ ಪತ್ರಿಕೆಯ ಪ್ರತಿಗಳು ಹರಿದಾಡ್ತಿವೆ. ಈಗ ಈ ಬಗ್ಗೆ ಜನರಿಗೆ ಸ್ಪಷ್ಟೀಕರಣ ಕೊಡುವ ಜವಾಬ್ದಾರಿ ಸರ್ಕಾರಕ್ಕಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.